ಪ್ರತಿಯೊಬ್ಬರು ಗಿಡಗಳಿಗೆ ಕಾಂಪೋಸ್ಟನ್ನು ಬಳಸ್ತಾನೆ ಇರ್ತೀವಿ. ಆ ಕಾಂಪೋಸ್ಟ್ನಲ್ಲಿ ಈ 4 ವಸ್ತುಗಳನ್ನು ಮಿಕ್ಸ್ ಮಾಡಿ ಗಿಡದ ಬುಡದಲ್ಲಿ ಹಾಕಿ ಒಂದ್ಸರಿ ನೋಡಿ, ನಿಮ್ಮ ಗಿಡದಲ್ಲಿ ತುಂಬ ಚೆನ್ನಾಗಿ ರಾಕೆಟ್ ಸ್ಪೀಡಲ್ಲಿ ಗ್ರೋತ್ ಆಗುತ್ತೆ. ಜೊತೆಗೆ ತುಂಬ ಒಳ್ಳೆಯ ರೀತಿಯಲ್ಲಿ ಹೂಗಳು ಬರೋದಕ್ಕೆ ಶುರುವಾಗುತ್ತೆ. Hi friends, welcome back to Asha's Plants and Flowers YouTube channel. May ತಿಂಗಳಲ್ಲಿ ದಾಸವಾಳದ ಗಿಡವನ್ನು ಹೇಗೆ ಕಾಳಜಿ ವಹಿಸಬೇಕು ಅನ್ನೋದನ್ನು ಈ ವಿಡಿಯೋನಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ. ಜೊತೆಗೆ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಕೂಡ ಮರಿಬೇಡಿ. ಬನ್ನಿ ಆಗಿದ್ದರೆ ಶುರು ಮಾಡೋಣ. ಮೇ ತಿಂಗಳ ಉರಿ ಬಿಸಿಲಿನ ಪರಿಣಾಮ ಗಿಡಗಳ ಮೇಲೆ ತುಂಬಾ ಕೆಟ್ಟದಾಗಿರುತ್ತೆ. ಅದರಲ್ಲೂ ದಾಸವಾಳ ಗಿಡಕ್ಕೆ ಇಂದಿನ ದಿನಗಳಲ್ಲಿ ಹೆಚ್ಚಿನ ಕಾಳಜಿ ವಹಿಸಬೇಕಾಗತ್ತೆ. ಬೇಸಿಗೆ ಕಾಲದಲ್ಲಿ ಈ ಗಿಡಗಳಿಗೆ ನಿಯಮಿತವಾಗಿ ನೀರನ್ನು ಹಾಕಬೇಕಾಗತ್ತೆ. ಜೊತೆಗೆ ಸೂರ್ಯನ ಬೆಳಕಿನ ಒಂದು ತೀಕ್ಷ್ಣವಾದಂಥ ಪರಿಣಾಮ ಬೇರುಗಳ ಮೇಲೆ ಬೀಳದಂತೆ ಮತ್ತು ತೇವಾಂಶ ಅಂತಂದರೆ ಮಾಯಿಶ್ಚರ್ ಮಣ್ಣಿನಲ್ಲಿ ಯಾವಾಗಲೂ ಉಳಿಯುವಂತೆ ನಾವು ನೋಡ್ಕೊಳ್ಬೇಕಾಗತ್ತೆ. ಅದಕ್ಕೆ ಮತ್ತೊಂದು ಏನು ಅಂತಂದರೆ ಮಲ್ಚಿಂಗ್ ಮಾಡೋದು ತುಂಬಾ ಒಳ್ಳೆಯದು. ಈ ವಿಡಿಯೋನಲ್ಲಿ ನಾನು ನಿಮಗೆ 4 ವಸ್ತುಗಳನ್ನು ಗಿಡಗಳಿಗೆ ಹಾಕೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಇವು ದಾಸವಾಳ ಗಿಡಕ್ಕೆ ತುಂಬಾ ಪ್ರಯೋಜನಕಾರಿಯಾಗಿದ್ದು, ಇದರಲ್ಲಿ ಎಲ್ಲ ರೀತಿಯ ಪೌಷ್ಟಿಕಾಂಶ ಗುಣಗಳನ್ನು ಹೊಂದಿರೋದ್ರಿಂದ ಇದು ಸಸ್ಯಕ್ಕೆ ಸಾಕಷ್ಟು ನ್ಯೂಟ್ರಿಷನ್ಸನ್ನು ಒದಗಿಸುತ್ತೆ. ಆದ್ದರಿಂದ ಅದು ಯಾವ ಗೊಬ್ಬರ ಅನ್ನೋದನ್ನು ಮುಂದೆ ನಾನು ತಿಳಿಸ್ತಾ ಹೋಗ್ತೀನಿ. ಅದಕ್ಕೂ ಮುಂಚೆ ದಾಸವಾಳ ಗಿಡವನ್ನು ಯಾವ ರೀತಿ ಆರೈಕೆ ಮಾಡಬೇಕು ಅನ್ನೋದನ್ನು ಕೆಲವು ಟಿಪ್ಸನ್ನು ತಿಳ್ಕೊಳ್ಳೋಣ. ಮೊದಲನೇದಾಗಿ, ದಾಸವಾಳ ಗಿಡವನ್ನು ಸರಿಯಾಗಿ ನಾವು ಆರೈಕೆ ಮಾಡೋದ್ರಿಂದ ಹೂಗಳ ಸಂಖ್ಯೆಯನ್ನು ನಾವು ಹೆಚ್ಚಿಗೆ ಪಡ್ಕೊಳ್ಬೋದು. ಪ್ರತಿ 2ರಿಂದ 3 ವಾರ ಅಥವಾ 20 ದಿನ ಅಥವಾ ತಿಂಗಳು ನಿಮ್ಮ ಗಿಡದ ಗ್ರೋತನ್ನು ನೋಡ್ಕೊಂಡ್ಬಿಟ್ಟು ನೀವು ಏನು ಮಾಡಬೇಕು, ಈ ಗಿಡದ ಟಿಪ್ಪನ್ನು ಲೈಟಾಗಿ ಪ್ರೂನಿಂಗ್ ಮಾಡಿ. ಇದರಿಂದ ಹೆಚ್ಚಿಗೆ ಬ್ರಾಂಚಸ್ ಬರುತ್ತೆ, ಅದರಿಂದ ಹೂಗಳು ಕೂಡ ನಿಮಗೆ ಹೆಚ್ಚಾಗಿ ಸಿಗ್ತಾ ಹೋಗುತ್ತೆ. ಎರಡನೇದಾಗಿ, ಸಸ್ಯಗಳಿಗೆ ನೀರನ್ನು ಕೊಡಬೇಕಾದ್ರೆ ಮಣ್ಣು ತೇವಾಂಶವನ್ನು ಹೊಂದಿರಬೇಕು. ಆದರೆ ನೀರು ಅದರಲ್ಲಿ ತುಂಬ ಸ್ಟೋರ್ ಆಗದೆ ಇರೋ ರೀತಿ ನೀವು ನೋಡ್ಕೊಳ್ಬೇಕು. ಹೆಚ್ಚು ಕಡಿಮೆ ನೀರು ಯಾವುದೇ ರೀತಿ ಗಿಡಗಳಿಗೂ ಕೂಡ ಏನು ಮಾಡುತ್ತೆ, ಹಾನಿಯನ್ನು ಉಂಟು ಮಾಡುತ್ತೆ. ನೋಡಿ, ಈ ಗಿಡದಲ್ಲಿ ನಾನು ಏನು ಮಾಡಿದ್ದೀನಿ, ಲೈಟಾಗಿ ಪ್ರೂನಿಂಗ್ ಮಾಡಿದ್ದೀನಿ. ಇದರಿಂದ ಆ ಗಿಡದ ಸೈಡಲ್ಲೆಲ್ಲ ಏನಾಗಿದೆ, 4ರಿಂದ 5-5 ಬ್ರಾಂಚಸ್ ಕೂಡ ಬಂದಿದೆ. ನೋಡಿ, ಇದು ಕೂಡ ಬಿಳಿ ದಾಸವಾಳದ ಗಿಡ. ಇದನ್ನು ಕಟಿಂಗ್ನಿಂದ ಬೆಳೆಸಿದ್ದೆ. ಅದರಲ್ಲಿ ಇವಾಗ ಫ್ಲವರಿಂಗ್ ಕೂಡ ಶುರುವಾಗಿದೆ. ಆ ನಂತರ ನೀವು ಗಿಡಗಳನ್ನು ನೆಟ್ಟು ತುಂಬ ದಿನ ಆಗಿದೆ ಅಂತಂದರೆ ನೀವೇನು ಮಾಡಬೇಕು, ಯಾವುದೇ ಒಂದು ಸೀಸನ್ನ ಮೊದಲನೇ ಹಂತದಲ್ಲಿ ಅಂತಂದರೆ ಈ ಸ್ಪ್ರಿಂಗ್ ಸೀಸನ್ ಶುರು ಆಗುತ್ತಿದ್ದಂತೆ ಅಥವಾ ಮಳೆಗಾಲ ಇನ್ನೇನು ಹತ್ತಿರ ಇದೆ ಅಂತಂದರೆ ನೀವೇನು ಮಾಡಬೇಕು, ಗಿಡದ ಮಣ್ಣನ್ನು ಬದಲಾಯಿಸಬೇಕಾಗತ್ತೆ. ದಾಸವಾಳದ ಗಿಡಕ್ಕೆ ಮಿನಿಮಮ್ 4ರಿಂದ 6 ಗಂಟೆಗಳ ಬಿಸಿಲು ಬೇಕು. ಆದರೆ ಇವಾಗ ಬಿಸಿಲು ಬೇಸಿಗೆಯಲ್ಲಿ ತುಂಬಾ ಇರೋದ್ರಿಂದ ಒಂದು 3ರಿಂದ 4 ಗಂಟೆಗಳ ಬಿಸಿಲಾದರೂ ಇದಕ್ಕೆ ಕೊಡಿ. ಆನಂತರ ಇದನ್ನು ಶೇಡ್ನಲ್ಲಿ ಇಡಿ, ಇಲ್ಲ ಅಂತಂದರೆ ನೀವು ಗ್ರೀನ್ ನೆಟ್ನ ವ್ಯವಸ್ಥೆ ಮಾಡ್ಕೊಳ್ಳೋದು ತುಂಬಾ ಒಳ್ಳೆಯದು.
ಸೂರ್ಯನ ಬೆಳಕು ಸರಿಯಾಗಿ ಸಿಗೋದ್ರಿಂದ ಗಿಡಗಳಲ್ಲಿ ಫ್ಲವರಿಂಗ್ ಚೆನ್ನಾಗಿ ಬರುತ್ತೆ. ಅದರಲ್ಲಿ ಯಾವುದೇ ರೀತಿ ರೋಗ ಆಗಿರ್ಬೋದು, ಡಿಸೀಸ್ ಆಗಿರ್ಬೋದು, ಇದು ಕೂಡ ತುಂಬ ಹಂತದವರೆಗೆ ಕಡಿಮೆ ಆಗುತ್ತೆ. ಹಾಗಾಗಿ ಬಿಸಿಲು ತುಂಬ ಮುಖ್ಯವಾದಂಥ ಪಾತ್ರವನ್ನು ವಹಿಸುತ್ತೆ. ನೆಕ್ಸ್ಟ್ ಬಂದು ಬೇಸಿಗೆಯಲ್ಲಿ ಸಾಧ್ಯವಾದಷ್ಟು ಆರ್ಗ್ಯಾನಿಕ್ ಹಾಗೂ ಹೋಮ್ ಮೇಡ್ ಫರ್ಟಿಲೈಸರ್ಸನ್ನು ಕೊಡೋದನ್ನು ರೂಢಿ ಮಾಡಿಕೊಳ್ಳಿ. ಎಷ್ಟು ಸಾಧ್ಯನೋ ಅಷ್ಟು ಕೆಮಿಕಲ್ ಫರ್ಟಿಲೈಸರ್ಸನ್ನು ಅವಾಯ್ಡ್ ಮಾಡಿ. ಇದರಿಂದ ಗಿಡಗಳಿಗೆ ಆಗುವಂಥ ಹಾನಿಯನ್ನು ನೀವು ನಿಮ್ಮ ಕೈಯಾರೆ ಏನು ಮಾಡ್ಬೋದು, ತಪ್ಪಿಸ್ಬೋದು. ನೆಕ್ಸ್ಟ್ ಬಂದು fertilizer ಏನು ಅಂತಂದರೆ, ನೋಡಿ ನಾನಿಲ್ಲಿ 4ರಿಂದ 5 ಬಾಳೆಹಣ್ಣಿನ ಸಿಪ್ಪೆಯನ್ನು ತೊಗೊಂಡಿದ್ದೀನಿ. ಇದು ಕಂಪ್ಲೀಟಾಗಿ ಒಣಗಿರಬೇಕು. ಇದರಲ್ಲಿ ಹೇರಳವಾದಂಥ ಫಾಸ್ಫರಸ್, ಪೊಟ್ಯಾಷಿಯಮ್, ಕ್ಯಾಲ್ಶಿಯಂ, ಇನ್ನೂ ಹಲವಾರು ರೀತಿಯ ಮೈಕ್ರೋನ್ಯೂಟ್ರಿಯೆಂಟ್ಸ್ ಇದರಲ್ಲಿ ಇರೋದ್ರಿಂದ ಗಿಡಗಳಲ್ಲಿ ಇದೇನು ಮಾಡುತ್ತೆ, ಫ್ಲವರ್ ಬೂಸ್ಟರ್ ಥರ ಕೆಲಸ ಮಾಡುತ್ತೆ. ಈ ಬಾಳೆಹಣ್ಣಿನ ಸಿಪ್ಪೆಯನ್ನು ನಾವು ಹಲವಾರು ರೀತಿಯಲ್ಲಿ ಗಿಡಗಳಿಗೆ ಕೊಡ್ಬೋದು. ಇದರಿಂದ ಗಿಡಗಳಿಗೆ ಎಲ್ಲ ರೀತಿಯ ನ್ಯೂಟ್ರಿಯೆಂಟ್ಸ್ ಒದಗಿಸೋದ್ರ ಜೊತೆಗೆ ಗಿಡಗಳಿಗೆ ಇದೇನು ಮಾಡುತ್ತೆ, ಸ್ಟ್ರೆಂತನ್ನು ಒದಗಿಸುತ್ತೆ. ನೋಡಿ, ನಾನಿಲ್ಲಿ ಒಂದು ಮಿಕ್ಸಿ ಜಾರ್ನಲ್ಲಿ 4ರಿಂದ 5 ಬಾಳೆಹಣ್ಣಿನ ಸಿಪ್ಪೆಯನ್ನು ಹಾಕ್ಕೊಂಡು ಅದರಲ್ಲಿ ಯೂಸ್ ಮಾಡಿರುವಂಥ ಟೀ ಪೌಡ್ರನ್ನು ತೊಗೊಳ್ತಾ ಇದ್ದೀನಿ. ಯಾವುದೇ ಒಂದು fertilizer ಹಾಕೋದಕ್ಕೂ ಮುಂಚೆ ಕಾಫಿ ಪೌಡ್ರ್ ಅಥವಾ ಟೀ ಪೌಡ್ರನ್ನು ಮೊದಲು ಗಿಡದಲ್ಲಿ ಹಾಕಿ, ಆನಂತರ ನೀವು ಲಿಕ್ವಿಡ್ fertilizer ಆಗಿರ್ಬೋದು, ಡ್ರೈ fertilizer ಆಗಿರ್ಬೋದು ಕೊಡೋದ್ರಿಂದ ಇದು ಮಣ್ಣನ್ನು ಅಸಿಡಿಕ್ ಆಗಿ ಮಾಡೋದ್ರಿಂದ ಗಿಡಗಳು ನಾವು ಹಾಕುವಂಥ ಫರ್ಟಿಲೈಸರನ್ನು ತುಂಬ ಚೆನ್ನಾಗಿ ಅಬ್ಸಾರ್ಬ್ ಮಾಡ್ಕೊಳ್ಳುತ್ತೆ. ಇದರಿಂದ ಗಿಡಗಳಿಗೆ ರಿಸಲ್ಟ್ ಕೂಡ ಚೆನ್ನಾಗಿ ಸಿಗುತ್ತೆ. ನನ್ನ ಗಿಡಗಳನ್ನು ನೀವು ನೋಡ್ತಾ ಇದ್ದರೆ ನಿಮಗೆಲ್ಲರಿಗೂ ಅರ್ಥ ಆಗಿರ್ಬೋದು. ಮೊನ್ನೆ ಒಬ್ಬರು ಕೇಳಿದ್ರಿ, ಗಿಡದಲ್ಲಿ ಹೂಗಳನ್ನು ತೋರಿಸಿ ಮೊಗ್ಗುಗಳನ್ನು ಮಾತ್ರ ತೋರಿಸ್ತಾ ಇದ್ದೀರಾ ಅಂತ. ನೀವು ಹಳೆಯ ವಿಡಿಯೋಗಳನ್ನು ನೋಡಿದರೆ ನಿಮಗೆ ಗೊತ್ತಾಗುತ್ತೆ. ನಾನು ಪ್ರತಿ ವಿಡಿಯೋನಲ್ಲಿ ನನ್ನ ಗಿಡದಲ್ಲಿ ಡೈಲಿ ಯಾವ ರೀತಿ ಹೂಗಳು ಬರುತ್ತೆ ಅನ್ನೋದನ್ನು ನಿಮಗೆ ತೋರಿಸ್ತಾನೆ ಇರ್ತೀನಿ. ಆ ನಂತರ ನಾನಿಲ್ಲಿ epsom salt 4 ಸ್ಪೂನ್ನಷ್ಟು ಹಾಕ್ತಾ ಇದ್ದೀನಿ. ಇದರಿಂದ ಗಿಡಗಳು ಏನಾದರೂ ಹಳದಿ ಎಲೆ ಆಗ್ತಾಯಿದ್ರೆ, ಮೊಗ್ಗುಗಳು ಉದುರ್ತಾ ಇದ್ದರೆ, ಇದರಲ್ಲಿ ಮೆಗ್ನೇಷಿಯಂ ಸಲ್ಫೇಟ್ ಇರೋದ್ರಿಂದ ಗಿಡದ ಬೇರುಗಳು ಸ್ಟ್ರಾಂಗ್ ಆಗುತ್ತೆ ಹಾಗೂ ಪತ್ರ ಹರಿತು ಅನ್ನುವಂಥ ಒಂದು ಟಿಶ್ಯೂ ಕೂಡ ಹೆಚ್ಚಾಗುತ್ತೆ. ಈ 3 ವಸ್ತುಗಳನ್ನು ಮಿಕ್ಸಿ ಜಾರ್ನಲ್ಲಿ ಹಾಕಿ ಚೆನ್ನಾಗಿ ಪೌಡರ್ ಮಾಡ್ಕೊಂಡ್ಬಿಟ್ಟು ಇದನ್ನು ನಾವು ಕಂಪೋಸ್ಟ್ನಲ್ಲಿ ಮಿಕ್ಸ್ ಮಾಡಬೇಕು. ಅದರ ಜೊತೆಗೆ ಇನ್ನೊಂದು ವಸ್ತುವನ್ನು ಕೂಡ ನಾನಿಲ್ಲಿ ಹಾಕ್ತಾ ಇದ್ದೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ನೋಡಿ, ಈ ರೀತಿ ಚೆನ್ನಾಗಿ ಪೌಡರ್ ಆದ ನಂತರ ನಾನಿಲ್ಲಿ ಒಂದು ಅರ್ಧ kgಯಷ್ಟು ಕಾಂಪೋಸ್ಟ್, ಕೌಡಂಗ್ ಕಾಂಪೋಸ್ಟ್ ಆಗಿರ್ಬೋದು, ವರ್ಮಿ ಕಾಂಪೋಸ್ಟ್ ಆಗಿರ್ಬೋದು, ನಿಮ್ಮ ಹತ್ರ ಯಾವುದಿದೆಯೋ ಅದನ್ನು ತಗೊಳ್ಳಿ. ಅರ್ಧ kgಯಷ್ಟು ಕಂಪೋಸ್ಟ್ನಲ್ಲಿ ನಾವಿಲ್ಲಿ 4 ಬಾಳೆಹಣ್ಣಿನ ಸಿಪ್ಪೆ, tea powder ಹಾಗೂ epsom salt ಏನು ಮಿಕ್ಸಿ ಜಾರ್ನಲ್ಲಿ ಪೌಡರ್ ಮಾಡಿದ್ವಲ್ಲ ಅದನ್ನೆಲ್ಲ ಹಾಕಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಪ್ರತಿಯೊಂದು ವಸ್ತು ಕೂಡ ಎಲ್ಲ ಏನಾಗಬೇಕು, ಮಿಕ್ಸ್ ಆಗಬೇಕು. ಇದರಿಂದ ನಾವು ಹಾಕುವಂಥ fertilizer ಗಿಡಗಳಲ್ಲಿ ಎಲ್ಲ ರೀತಿಯ ನ್ಯೂಟ್ರಿಯೆಂಟ್ಸನ್ನು ರಿಲೀಸ್ ಮಾಡುತ್ತೆ. ಇವೆಲ್ಲವೂ ಮನೆಯಲ್ಲಿ ಸಿಗೋದ್ರಿಂದ, ಜೊತೆಗೆ ಆರ್ಗ್ಯಾನಿಕ್ ಆಗಿರೋದ್ರಿಂದ ಗಿಡಗಳಿಗೆ ಹೆಚ್ಚು ಕಡಿಮೆ ಆದರೂ ಕೂಡ ಯಾವುದೇ ರೀತಿಯ ಸೈಡ್ ಎಫೆಕ್ಟನ್ನು ಕೊಡಲ್ಲ. ಆ ನಂತರ ನೋಡಿ, ಇಲ್ಲಿ ನಾನು ಬೂದಿಯನ್ನು ತಗೊಳ್ತಾ ಇದ್ದೀನಿ, ಕಟ್ಟಿಗೆ ಬೂದಿ. ಇದು ಗಿಡಗಳಿಗೆ ತಂಪನ್ನು ಒದಗಿಸುತ್ತೆ. ಬೇಸಿಗೆಯಲ್ಲಿ ಬೂದಿಯನ್ನು ಕೊಡೋದ್ರಿಂದ ಇದರಲ್ಲಿ ಹೆಚ್ಚಾಗಿ ಕ್ಯಾಲ್ಶಿಯಂ ಇರೋದ್ರಿಂದ ಗಿಡದ ಒಂದು ಬ್ರಾಂಚಸ್ ಆಗಿರ್ಬೋದು, ಸ್ಟೆಮ್ ಆಗಿರ್ಬೋದು ಸ್ಟ್ರಾಂಗ್ ಆಗುತ್ತೆ. ಜೊತೆಗೆ ಇದರಲ್ಲೂ ಕೂಡ ಪೊಟ್ಯಾಷಿಯಂ ಮತ್ತು ಫಾಸ್ಫರಸ್ ಇರೋದ್ರಿಂದ ಹೂಗಳು ಬರೋದಕ್ಕೆ ಇದು ಪ್ರಮೋಟ್ ಮಾಡುತ್ತೆ. ಆ ನಂತರ ಇದು ಗಿಡದಲ್ಲಿ ಏನಾದರೂ ಫಂಗಸ್ ಬರ್ತಾ ಇದ್ದರೆ, ಬೇರುಗಳಿಗೆ ಏನಾದರೂ ಕೀಟಗಳು ಅಟ್ಯಾಕ್ ಮಾಡ್ತಾ ಇದ್ದರೆ, ಮಣ್ಣಿನಲ್ಲಿ ಏನಾದರೂ ತೊಂದರೆ ಇದ್ದರೆ ಇದರಿಂದ ತುಂಬಾ ಕಡಿಮೆ ಆಗುತ್ತೆ. ಜೊತೆಗೆ ಇದು ಗಿಡಗಳಿಗೆ ತಂಪಾದಂಥ ಅನುಭವವನ್ನು ಕೊಡೋದ್ರಿಂದ ಗಿಡಗಳಲ್ಲಿ ನೀವೇನು ಮಾಡ್ಬೋದು, ತಿಂಗಳಿಗೊಮ್ಮೆ ಇದನ್ನು ಒಂದು ಚಮಚ ಹಾಕಿದರೂ ಸಾಕು, ಗಿಡಗಳು ತುಂಬ ಚೆನ್ನಾಗಿ ಬೆಳೆಯೋದಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಆದರೆ ಒಂದು ತಿಂಗಳಿಗಿಂತ ಕಡಿಮೆ ಅವಧಿಯಲ್ಲಿ ಇದನ್ನು ಬಳಸಬೇಡಿ. ಯಾಕಂತಂದರೆ ಇದನ್ನು ಹೆಚ್ಚಿಗೆ ಬಳಸೋದ್ರಿಂದ ಗಿಡದ ಮಣ್ಣು ಎಲ್ಕಲೈನ್ ಆಗುತ್ತೆ. ಹಾಗಾಗಿ ನಮ್ಮ ಗಿಡಗಳಿಗೆ ಆ್ಯಸಿಡಿಕ್ ಸಾಯಿಲ್ ಇಷ್ಟ ಆಗಿರೋದ್ರಿಂದ ಕಡಿಮೆ ಪ್ರಮಾಣದಲ್ಲಿ ನೀವೇನು ಮಾಡಬೇಕು, ಈ ಒಂದು ಫರ್ಟಿಲೈಸರನ್ನು ಮಿಕ್ಸ್ ಮಾಡ್ಕೊಳ್ಬೇಕು, ಅಂದರೆ ಬೂದಿಯನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಇಲ್ಲಿ ಪ್ರೂನಿಂಗ್ ಮಾಡಿದ ನಂತರ ಗಿಡದಲ್ಲಿ ಎಷ್ಟು ಚೆನ್ನಾಗಿ ಗ್ರೋತ್ ಆಗ್ತಾ ಇದೆ. ಈ ಗಿಡಕ್ಕೆ ನಾನೇನು ಮಾಡ್ತಾ ಇದ್ದೀನಿ, ಕಾಂಪೋಸ್ಟ್ನಲ್ಲಿ ಮಿಕ್ಸ್ ಮಾಡಿರುವಂಥ ಎಲ್ಲ ರೀತಿಯ ಫರ್ಟಿಲೈಸರನ್ನು ಈ ಒಂದು ಗಿಡಕ್ಕೆ ಕೇವಲ ಒಂದು ಮುಟ್ಟಿಗೆ ಅಷ್ಟೇ ನಾನು ಈ ಗಿಡಗಳಿಗೆ ಹಾಕ್ತಾ ಇದ್ದೀನಿ. ಯಾಕಂತಂದರೆ ಈ ಫರ್ಟಿಲೈಸರ್ನಲ್ಲಿ ಎಲ್ಲ ರೀತಿಯ ನ್ಯೂಟ್ರಿಯೆಂಟ್ಸ್ ಇರೋದ್ರಿಂದ ಹೆಚ್ಚಿಗೆ ಏನು ಹಾಕುವಂಥ ಅವಶ್ಯಕತೆ ಇಲ್ಲ. ನೋಡಿ, ನಿನ್ನೆ ಸಾಯಂಕಾಲ ನಮ್ಮ ಕಡೆ ಎಲ್ಲ ಮಳೆ ಆಗಿರೋದ್ರಿಂದ ಪಾಟ್ನ ಮಣ್ಣು ಲೈಟಾಗಿ ಏನಾಗಿದೆ, ಮಾಯಿಸ್ಟ್ ಆಗಿದೆ, ಅಂತಂದರೆ ಹಸಿಯಾಗಿದೆ. ಈ ಒಂದು ಮಣ್ಣಿನಲ್ಲಿ ನಾವು ಈ ಫರ್ಟಿಲೈಸರನ್ನು ಹಾಕೋದ್ರಿಂದ ಮೇಲ್ಗಡೆ ನನಗೆ ನೀರು ಹಾಕುವಂಥ ಅವಶ್ಯಕತೆ ಕೂಡ ಇಲ್ಲ. ಇದರಿಂದ ಗಿಡಗಳು ತುಂಬ ಚೆನ್ನಾಗಿ ಈ ಫರ್ಟಿಲೈಸರ್ನ ಅಬ್ಸಾರ್ಬ್ ಮಾಡ್ಕೊಳ್ಳೋದಕ್ಕೂ ಕೂಡ ಇದು ಹೆಲ್ಪ್ ಮಾಡುತ್ತೆ. ಆನಂತರ ನೋಡಿ, ಇದು ಕೆಂಪು ದಾಸವಾಳ ಡಬಲ್ ಪೆಟಲ್. ಇದರಲ್ಲೂ ಕೂಡ ನಾನು ಮೊನ್ನೆ ಒಂದು ಲಿಕ್ವಿಡ್ ಇನ್ಸೆಕ್ಟಿಸೈಡನ್ನು ಸ್ಪ್ರೇ ಮಾಡೋದು ತೋರಿಸಿದ್ದೆ. ಎಲ್ಲ ರೀತಿಯ ಕೀಟಗಳು ಇದರಿಂದ ಹೊರಟೋಗಿದೆ. ಜೊತೆಗೆ ಗಿಡ ತುಂಬಾ ಹೆಲ್ದಿಯಾಗಿ ಕಾಣಿಸ್ತಾ ಇದೆ. ಅದನ್ನು ಯಾರು ನೋಡಿಲ್ಲ ಅವರು ಖಂಡಿತ ನೋಡಿ. ಕರ್ಪೂರ ಮತ್ತು ಬೇವಿನ ಎಣ್ಣೆಯಿಂದ ಒಂದು ಲಿಕ್ವಿಡ್ ಇನ್ಸೆಕ್ಟಿಸೈಡ್ ಸ್ಪ್ರೇ ಮಾಡೋದನ್ನು ತೋರಿಸಿದ್ದೀನಿ. ತುಂಬಾ ಎಫೆಕ್ಟಿವ್ ಆಗಿದೆ. ಅದರ ಒಂದು ಲಿಂಕನ್ನು ನಾನು ಮೇಲೆ ಐ ಕಾರ್ಡ್ನಲ್ಲಿ ಕೂಡ ಹಾಕಿರ್ತೀನಿ. ಖಂಡಿತ ಒಂದ್ಸರಿ ಯೂಸ್ ಮಾಡಿ ನೋಡಿ, ತುಂಬ ಚೆನ್ನಾಗಿ ರಿಸಲ್ಟ್ ನಿಮಗೆ ಸಿಗುತ್ತೆ. ಈ ಒಂದು ಫರ್ಟಿಲೈಸರನ್ನು ನೀವು ಎಲ್ಲ ರೀತಿಯ ಗಿಡಗಳಿಗೂ ಹಾಕ್ಬೋದು. ಇವಾಗ ಮಲ್ಲಿಗೆ ಆಗಿರ್ಬೋದು, ಗುಲಾಬಿ ಹೂವು ಆಗಿರ್ಬೋದು, ದಾಸವಾಳ ಆಗಿರ್ಬೋದು, ಸೀಸನಲ್ ಫ್ಲವರ್ಸ್ ಎಲ್ಲ ರೀತಿಯ ಗಿಡಗಳಿಗೂ ಕೂಡ ಈ ಒಂದು ಫರ್ಟಿಲೈಸರನ್ನು ಕೊಡೋದ್ರಿಂದ ಇದರಲ್ಲಿ phosphorus, potassium, nitrogen, magnesium sulphate, zinc, iron, calcium ಎಲ್ಲ ರೀತಿಯ ನ್ಯೂಟ್ರಿಯೆಂಟ್ಸ್ ಇರೋದ್ರಿಂದ ಇದು ಏನಾಗುತ್ತೆ ಅಂತಂದರೆ ಗಿಡಗಳ ಓವರಾಲ್ ಗ್ರೋತ್ಗೆ ಇದು ಹೆಲ್ಪ್ ಮಾಡುತ್ತೆ. ಆನಂತರ ನೋಡಿ, ಗಿಡದಲ್ಲಿ ದಾಸವಾಳ ಗಿಡದಲ್ಲಿ ನಾವು fertilizer ಕೊಡೋದಕ್ಕೆ ಮುಂಚೆ ಸ್ವಲ್ಪ ಗಿಡ ಮಣ್ಣನ್ನು ಅಗದ ನಂತರ ಈ ರೀತಿ ಬಿಳಿ ಬಣ್ಣದ ರೂಟ್ಸ್ ಕಾಣುತ್ತೆ. ಇವು ತುಂಬ ನಾಜೂಕಾಗಿರೋದ್ರ ಜೊತೆಗೆ ಈ ಬೇರುಗಳು ನಿಮ್ಮ ಗಿಡದಲ್ಲಿ ಇರಲೇಬೇಕು. ಇದರಿಂದ ಗಿಡದ ಗ್ರೋತ್ ಚೆನ್ನಾಗಿದೆ, ನಾವು ಹಾಕುವಂಥ fertilizer ವರ್ಕ್ ಆಗ್ತಾ ಇದೆ, ಜೊತೆಗೆ ಮಣ್ಣು ತುಂಬ ಹೆಲ್ದಿಯಾಗಿದೆ ಅನ್ನೋದಕ್ಕೆ ಇದೊಂದು ಸೈನ್ ಅಂತಲೇ ಹೇಳ್ಬೋದು ಅಥವಾ ಒಂದು ಉದಾಹರಣೆ ಅಂತಲೇ ಹೇಳ್ಬೋದು. ಇವು ಎಲ್ಲಿ ಯಾವ ಗಿಡದಲ್ಲಿ ಫೈಬ್ರಸ್ ರೂಟ್ ಇರುತ್ತೋ ಆ ಗಿಡದ ಮಣ್ಣು ಹಾಗೂ ಆ ಗಿಡದ ಆರೋಗ್ಯ ಚೆನ್ನಾಗಿದೆ ಅಂತ ಅರ್ಥ. ಇವು ಚೆನ್ನಾಗಿ ಬೆಳಿಬೇಕು ಅಂತಂದರೆ ಎಷ್ಟು ನಾವು ಆರ್ಗ್ಯಾನಿಕ್ ಫರ್ಟಿಲೈಸರ್ಸನ್ನು ಯೂಸ್ ಮಾಡ್ತೀವಿ ಅಷ್ಟು ನಮ್ಮ ಗಿಡದಲ್ಲಿ ಈ ರೀತಿಯ ಬಿಳಿ ಬಣ್ಣದ ಚಿಕ್ಕ ಬೇರುಗಳು ಕಾಣಿಸೋದಕ್ಕೆ ಶುರುವಾಗುತ್ತೆ. ಒಂದು ವೇಳೆ ನೀವೇನಾದರೂ ಹೆಚ್ಚಾದ ಕೆಮಿಕಲ್ ಫರ್ಟಿಲೈಸರ್ಸನ್ನು ಯೂಸ್ ಮಾಡ್ತಾಯಿದ್ರೆ ಈ ಬೇರುಗಳು ಹೆಚ್ಚಾಗಿ ಬೆಳೆಯಲ್ಲ, ಜೊತೆಗೆ ಬೆಳೆದ್ರೂ ಕೂಡ ತುಂಬ ದಿನಗಳವರೆಗೆ ಇವು ಉಳಿಯಲ್ಲ.
ಆನಂತರ ಇವೇನಾದರೂ ನೀವು ಮಣ್ಣನ್ನು ಅಗಿಬೇಕಾದ್ರೆ ಸ್ವಲ್ಪ ಕಟ್ಟಾದರೂ ಕೂಡ ಏನು ತೊಂದರೆ ಇಲ್ಲ. ಇವು ಚೆನ್ನಾಗಿ ನೀವು ಗಿಡಗಳನ್ನು ಆರೈಕೆ ಮಾಡ್ತಾ ಇದ್ರೆ ಇವು ಮತ್ತೆ ಮತ್ತೆ ಏನಾಗ್ತಾ ಇರುತ್ತೆ, ಹುಟ್ಕೊಳ್ತಾ ಇರುತ್ತೆ, ಗಿಡದ ಬೇರುಗಳು ಕೂಡ ಸ್ಟ್ರಾಂಗ್ ಆಗ್ತಾ ಇರುತ್ತೆ. ನೋಡಿ, ಇದು ಆರೆಂಜ್ ಡಬಲ್ ಪೆಟಲ್ ದಾಸವಾಳ ಮೊಗ್ಗು ನೋಡಿ ಎಷ್ಟು ದೊಡ್ಡ ಸೈಜ್ನಲ್ಲಿದೆ. ಈ ರೀತಿ ಬೇಸಿಗೆಯಲ್ಲಿ ಹೈಬ್ರಿಡ್ ದಾಸವಾಳದ ಗಿಡದಲ್ಲೂ ಕೂಡ ನಿಮ್ಮ ಗಿಡದಲ್ಲಿ ಹೂಗಳು ಬರಬೇಕು ಅಂತಂದರೆ ಈ ಎಲ್ಲ ರೀತಿಯ ಫರ್ಟಿಲೈಸರ್ಸನ್ನು ಒಂದ್ಸಾರಿ ಮಿಕ್ಸ್ ಮಾಡಿ ಗಿಡಗಳಲ್ಲಿ ಟ್ರೈ ಮಾಡಿ ನೋಡಿ. ಆಮೇಲೆ ನೋಡಿ, ನೀರನ್ನು ಹಾಕಿದ ನಂತರ ಕೆಲವೊಮ್ಮೆ ಏನಾಗುತ್ತೆ ಅಂತಂದರೆ ಮಣ್ಣು ಡ್ರೈನೇಜ್ ಹೋಲ್ನಿಂದ ಹರಿದು ಹೋಗಿ ಹೋಗಿ ಮಣ್ಣು ಕಡಿಮೆ ಆಗ್ತಾ ಬಂದು ಈ ಬೇರುಗಳು ಮೇಲೆ ಬಿಸಿಲಿಗೆ ಓಪನ್ ಆಗ್ತಾ ಹೋಗುತ್ತೆ. ಇದರಿಂದ ಬೇರುಗಳಿಗೆ ಡೈರೆಕ್ಟಾಗಿ ಬಿಸಿಲು ತಾಕೋದ್ರಿಂದ ಕೂಡ ಗಿಡಗಳು ಡ್ಯಾಮೇಜ್ ಆಗೋದ್ರ ಜೊತೆಗೆ ಮೊಗ್ಗು ಉದುರುವಂಥ ಸಮಸ್ಯೆ ಆಗಿರ್ಬೋದು, ಎಲೆಗಳು ಹಳದಿ ಆಗುವಂಥ ಸಮಸ್ಯೆ ಕೂಡ ಕಂಡುಬರುತ್ತೆ. ಯಾಕಂತಂದರೆ ಬೇರುಗಳಿಗೆ ಡೈರೆಕ್ಟಾಗಿ ಬಿಸಿಲು ಬಿದ್ದರೆ ಅದರ ಒಂದು ಎನರ್ಜಿ ಕಡಿಮೆ ಆಗುತ್ತೆ, ಬೇರುಗಳಿಗೆ ನ್ಯೂಟ್ರಿಷನ್ ಸರಿಯಾಗಿ ತಲುಪಲ್ಲ. ಇದರಿಂದ ಕೂಡ ಕೆಲವೊಂದು ಸಮಸ್ಯೆಗಳು ಬರೋದ್ರಿಂದ ನಿಮ್ಮ ಗಿಡದಲ್ಲಿ ಏನಾದರೂ ಈ ರೀತಿ ಬೇರುಗಳು ಹೊರಗಡೆ ಬರ್ತಾ ಇದ್ದರೆ ಅದನ್ನು ಚೆನ್ನಾಗಿ ಕವರ್ ಮಾಡಿ. ಸೊ ಫ್ರೆಂಡ್ಸ್, ನೋಡಿದ್ರಲ್ಲ ಯಾವ ರೀತಿ ಕಂಪೋಸ್ಟ್ನಲ್ಲಿ ನಾವು ಆರ್ಗ್ಯಾನಿಕ್ ಫರ್ಟಿಲೈಸರ್ಸನ್ನು ಯೂಸ್ ಮಾಡಿ ಗಿಡಗಳನ್ನು ಹೆಲ್ದಿಯಾಗಿ ಮಾಡ್ಕೊಳ್ಬೋದು. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. Thanks for watching.